Welcome back to my YouTube channel, guys. ಇವತ್ತೇನಪ್ಪ ಅಂದರೆ, ನನಗೆ ತುಂಬ ದಿನದಿಂದ ಮೀನು ತಿನ್ನಬೇಕು ಅಂತ, ಅಂದರೆ ತುಂಬ ದಿನ ಅಂದ್ರೆ ತಿಂಗಳುಗಳೇ ಆಗಿದೆ, ತಿನ್ನಬೇಕು ಅಂತ ಅನಿಸ್ತಾಯಿತ್ತು. ಬಟ್ ಅಲ್ಲಿಗೆ ಮಂಚನಬಲೆಗೆ ಹೋಗಬೇಕು, ನಮ್ಮೂರಿಂದ ಮಂಚನಬಲೆಗೆ ಹೋಗಬೇಕು. ಮಂಚನಬಲೆಯಲ್ಲಿ ಮೀನೇ ಫೇಮಸ್ಸು ಅದು. ಅಲ್ಲೆಲ್ಲ ಮೀನೆಲ್ಲ ಫ್ರೈ ಅದು ಇದು ಎಲ್ಲ ಮಾಡ್ತಾರೆ. ಸೊ ಅಲ್ಲಿಗೆ ಹೋಗಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಸೊ ಕೊನೆಗೂ ಇವತ್ತು ಗಳಿಗೆ ಕೂಡಿ ಬಂತು ಅಂತ ಹೇಳ್ತಾರಲ್ಲ, ಸೊ ಹಾಗೆ ಹೋಗ್ತಿದ್ದೀನಿ ಇವಾಗ. ಅಲ್ಲಿ ನಮ್ಮೂರಿಂದ ಅಲ್ಲಿವರೆಗೂ ಹೋಗ್ತಿದ್ದೀವಿ ಮೀನು ತಿನ್ನೋಕೆನೆ. ಸೊ ಹೋಗೋಣ ಬನ್ನಿ, ತೋರಿಸ್ತೀನಿ ಅಲ್ಲೆಲ್ಲ ಹೇಗಿದೆ ವೆದರ್ ಆ್ಯಂಡ್ ಮಂಚನಬೆಲೆ ಹೇಗಿದೆ ಅಂತೆಲ್ಲ ತೋರಿಸ್ತೀನಿ ಬನ್ನಿ.
ನೀವಿಲ್ಲಿ ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದು ಅನ್ಸುತ್ತಲ್ವಾ? ಹಾ, ಮಂಚನಬಲೆ ತಾನೇ ಏನೋ ಈ ರೂಟಲ್ಲೇ ಎಲ್ಲೋ ಒಂದು ಕತೆಗಳು ಇಲ್ಲ. ಕತೆ ಇದು ತಾನೇ ಗಂಗಾಟಿ, ಅದೊಂದು ಕತೆನೂ ಇಲ್ಲ.
ಒಂದು ನಿನ್ಗೆ ಎರಡು ಮೂರು. ಹಾ.
ನನ್ಗೆರಡು ನಿನಗೊಂದು.
ಮೂರು.
ಹಾ.
ಒಂದು ಒಂದು.
ಟಂಟು ನಾಲ್ಕು.
ಇನ್ಯಾರು?
ಗಂಗಣ ಐದು.
ಗಂಗಣ್ಣ ಬರ್ತದೋ ಬರಲ್ವಾ ಬರಲ್ವಾ?
ಐದು ಮೀನು. ಏನ?
ಬೈಕ್ ತಗೊಂಡಿಲ್ವಣ್ಣ?
ಹಾ.
ಗಂಗಣ್ಣ ಇಲ್ಲಿ ಇರೋದು ಇಲ್ಲ.
ಬರಲ್ವಾ?
ಬಂದಿರೋ ಡೌಟ್ ಬರೋದು.
ಬರಲ್ವಾ? ಏಕೆ?
ಬಾಡಿಗೆ ಹೋಗ್ತಾವಲ್ಲ.
ಹಾ.
ಬಾಡಿಗೆ
ಹಾ, ಬರ್ತದೆ ಸಾಯಂಕಾಲ. ಇದು ಮಾಂಸ ಹೇಗೆ ಬರಲ್ವಾ?
ಅಪ್ಪನಿಂದ ಇಟ್ಕೊಂಡು ಆರೋಗ್ಯ.
ಹಾ.
ಜನ ಅಂತೂ ಒಟ್ಟು ಇರಲ್ಲ.
ಜನ ಇಲ್ವಾ?
ಸರಿಯಾಗಿರ್ತಾರೆ.
ಅಲ್ಲೇ ಅವರಲ್ಲ ಆಪಟಿ ಜನಗಳು.
ನೆನ್ನೆ ಸೋಮವಾರನೇ ಆ ಕಡೆ ಜನ ಇದ್ರು.
ಸೋಮವಾರನೂ ಇದ್ರಾ?
ಹ್ಮ್.
ಸೋಮವಾರನೂ ತಿನ್ನೋರವ್ರ?
ಏನೋ ಆರಾಮ.
ಅದೇನ್ ದರ್ಗಾನ? ಏನು ಈ ಪಾಟಿ ಜನ.
ಬಸ್ಸಿಗೆ ಓದಾಡ್ತಾ ಇದ್ರಲ್ಲಿ ಅಲ್ಲಿ.
ಈಜಾಡ್ತವ್ರೆ ಬಿಸ್ಲಲ್ವಾ?
ಇಲ್ಲೂ ಓದಾಡ್ತಾ ಇರ್ತಾರೆ, ಇಲ್ಲೂ ಓದಾಡ್ತಾ ಇರ್ತಾರೆ.
ಈ ಊರವರೇ ಇರ್ಬೇಕಲ್ವಾ?
ಎಲ್ಲ ಮುಸ್ಲಿಮ್ಸ್ ಆಲ್ಮೋಸ್ಟ್. ಮಂಚನಬೆಲೆ ಮುಸ್ಲಿಮ್ಸ್ ಅವರ ಇಲ್ಲ ಬರ್ತಾರ ಇಲ್ಲಿ?
ಜನ ಜಾಸ್ತಿ ಬರುತ್ತೆ.
ಮೇ ಬಿ. ಹಾ, ಜೂಮ್ ಆಗ್ತಿದೆ. ಹೊಂಟೋಯ್ತದು. ಹಾ ಹಾ. ಈಗ ಡ್ಯಾಮ್ ಉಂಟೋಗಿತ್ತು ತಾನೇ ಅವಾಗ? ಈಗ ಸರಿ ಹೋಯ್ತಾ? ಅದು ಇದು ಸೇತುವೆ ಸೇತುವೆ. ಕಟ್ ರೂಟ್ ಹೆಂಗಾಯ್ತು ಇಲ್ಲಿ? ಮತ್ತೆ ಇನ್ನ ಮುಂದೆ ಆಯ್ತಾ ಇದೆಲ್ಲ? ನಾವೆಲ್ಲ ಸಲಸಲ ತಗೊಳ್ಳೋದಿಲ್ಲ ಹೇಳ ಅಲ್ಲ ಲಾಸ್ಟಾ?
ಸೊ ಫೈನಲಿ ಅಲ್ಲೇ ತಿನ್ನೋಣ ಅಂದ್ಕೊಂಡ್ವಿ. ಸೊ ಜನ ಇರೋದ್ರಿಂದ ಪಾರ್ಸಲ್ ತೊಗೊಂಡ್ವಿ, ಮನೆಗೆ ಬಂದು ತಿನ್ನೋಣ ಅಂದ್ಬಿಟ್ಟು. ಸೊ ಎಲ್ಲ ಪಾರ್ಸಲ್ ತೊಗೊಂಡಾಯ್ತು. ಇವಾಗ ಮನೆಗೆ ಹೋಗಬೇಕು.
ಅವೆಲ್ಲ ಮೀನ್ ಫಿಶ್
ಮನೆಗೆ ಹೋಗ್ಬಿಟ್ಟು ಯಾವಾಗ ಫಿಶ್ ತಿಂತೀನೋ ಅಂತ ನಾನಂತೂ ಕೂಡ ತುಂಬ ಕಾಯ್ತಾ ಇದ್ದೀನಿ. ಸೊ ಅದರಿಂದ ಬೇಗ
ಅಂತ ಗೊತ್ತಾಯ್ತಾವಲ್ಲ.
ಹ್ಮ್.
ಹೊರಟ್ವಿ ಅಲ್ಲಿಂದ.
ಕಬಡ್ಡಿ
ಹೇಗೆ?
ಹೋದವನು.
ನಿನ್ಗೆ ಗೊತ್ತಾ?
ಹ್ಞೂ.
ಸೊ ಗೈಸ್, ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬಂದ್ಬಿಟ್ಟು ಯಾವಾಗ ಫಿಶ್ ತಿಂತೀನಿ ಅಂತ ಕಾಯ್ತಾ ಇದ್ದೆ. ಸೊ ಒಂದು ತಟ್ಟೆಗೆ ಹಾಕ್ಕೊಂಡು ಕೂತಿದ್ದೀನಿ ನೋಡಿ ಫಿಶ್ ಯಾವ ರೀತಿ ಇದೆ ಅಂತ. ಆ್ಯಂಡ್ ಒಂದು ಫಿಶ್ಗೆ 100 ರೂಪಾಯಿ ಹೇಳಿದರು. ಸೊ ಕಮ್ಮಿ ಹಾಕ್ಕೊಡ್ತೀನಿ ಅಂದ್ಬಿಟ್ಟು 10 ರೂಪಾಯಿ ಕಮ್ಮಿ ಮಾಡಿಬಿಟ್ಟು 90 ರೂಪಾಯಿಗೆ ಹಾಕ್ಕೊಟ್ಟಿದ್ದಾರೆ. 5 ಫಿಶ್ಶು 450 ಆಯಿತು. ಸೊ ತಿನ್ನಬೇಕು ಗೈಸ್. ಟಾಟಾ, ಬಾಯ್.